ಅದೊಂದು ಗ್ಯಾಂಗ್ ಫುಲ್ ಆಕ್ಟಿವ್. ಆ ಗ್ಯಾಂಗ್ನ ಪ್ಲಾನ್ ಮಾತ್ರ ಸಖತ್ ಇಂಟ್ರೆಸ್ಟಿಂಗ್. ಸರ್ಕಾರಕ್ಕೆ ಕೋಟಿ ಕೋಟಿ ವಂಚಿಸಿ ಅಕ್ರಮವಾಗಿ ದುಡ್ಡು ಮಾಡ್ತಿದ್ದವರನ್ನ ccb ಹೇಗೆ ಲಾಕ್ ಮಾಡಿದೆ ಗೊತ್ತಾ? ಅಷ್ಟಕ್ಕೂ ಅವರ ಜಾಲಿ ಎಲ್ಲಿವರೆಗೂ ಹಬ್ಬಿತ್ತು ಅಂತ ಹೇಳ್ತೀವಿ, ಈ ಸ್ಟೋರಿ ನೋಡಿ.
ಅಂತಾರಾಷ್ಟ್ರೀಯ ಕರೆ ಸ್ಥಳೀಯ ಕರೆಗಳಾಗಿ ಕನ್ವರ್ಟ್. ಸರ್ಕಾರಕ್ಕೆ ಕೋಟಿ ಕೋಟಿ ಪಂಗನಾಮ ಹಾಕಿದ್ದ ಗ್ಯಾಂಗ್. ಈ ಗ್ಯಾಂಗ್ನ ಖತರ್ನಾಕ್ ಪ್ಲಾನ್ಗೆ ಖಾಕಿ ಶಾಕ್. ಇಂಟರ್ನ್ಯಾಷನಲ್ ಕಾಲ್ಗಳನ್ನ ಸ್ಥಳೀಯ ಕರೆಗಳನ್ನಾಗಿ ಕನ್ವರ್ಟ್ ಮಾಡಿ ಸರ್ಕಾರಕ್ಕೆ ಕೋಟಿ ಕೋಟಿ ವಂಚನೆ ಮಾಡುತ್ತಿದ್ದ ಜಾಲವನ್ನ ccbಯ cybercrime ಠಾಣೆ ಪೊಲೀಸರು ಪತ್ತೆ ಮಾಡಿದ್ದಾರೆ. ಸಿಮ್ ಕಾರ್ಡ್ಗಳನ್ನ ಬಳಸಿ ಅನಧಿಕೃತ ಟೆಲಿಫೋನ್ ಎಕ್ಸ್ಚೇಂಜ್ ಮಾಡುತ್ತಿದ್ದ ಇಬ್ಬರು ಆರೋಪಿಗಳನ್ನ ccb ಪೊಲೀಸರು ಬಂಧಿಸಿದ್ದಾರೆ. ಈ ರೀತಿ ವಂಚನೆಯಿಂದ ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟವಾಗುತ್ತಿತ್ತು. ಇದೀಗ ccb ಪೊಲೀಸರು ಕೇರಳ ಹಾಗೂ ಬೆಂಗಳೂರಿನ ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ವೈಟ್ ಫೀಲ್ಡ್ ಠಾಣಾ ವ್ಯಾಪ್ತಿಯಲ್ಲಿ ಬಾಡಿಗೆ ಮನೆ ಪಡೆದಿದ್ದ ಓರ್ವ ಆರೋಪಿ ಬಾಡಿಗೆ ಮನೆಯಲ್ಲಿ ರಹಸ್ಯವಾಗಿ ಟೆಲಿಫೋನ್ ಎಕ್ಸ್ಚೇಂಜ್ ವ್ಯವಸ್ಥೆ ಮಾಡಿಕೊಂಡಿದ್ರು. ಕೊರಿಯರ್ ಮೂಲಕ ಬರ್ತಿದ್ದ ಸಿಮ್ಗಳನ್ನ ಬಳಸಿ ಕರೆಗಳನ್ನ ಎಕ್ಸ್ಚೇಂಜ್ ಮಾಡ್ತಿದ್ದ. ಈ ಮೂಲಕ ತಿಂಗಳಿಗೆ 4ರಿಂದ 5 ಲಕ್ಷ ಹಣ ಸಂಪಾದನೆ ಮಾಡ್ತಿದ್ನಂತೆ. ಇದೇ ಹಣವನ್ನ ಹವಾಲಾ ಮೂಲಕ ಪ್ರತಿ ತಿಂಗಳು ಹಣ ಪಡೆಯುತ್ತಿದ್ದನಂತೆ. ಇದೇ ಆರೋಪಿಗೆ ಸಹಾಯ ಮಾಡುತ್ತಿದ್ದವನನ್ನ ಕೇರಳದಲ್ಲಿ ಬಂಧಿಸಲಾಗಿದೆ. ಬಂಧಿತ ಆರೋಪಿಗಳಾದ ಫಯಾಜ್ ಮತ್ತು ಇಬ್ಬರನ್ನು ಬಂಧಿಸಿ ccb ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಇನ್ನು ವಿದೇಶದಿಂದ ಕಮ್ಯುನಿಕೇಟ್ ಮಾಡ್ತಿದ್ದ ಆತನ ಮಾತು ಕೇಳುತ್ತಿದ್ದ ಈ ಇಬ್ಬರು ಆರೋಪಿಗಳು ಆತನ ಅಣತಿಯಂತೆ ಕೆಲಸ ಮಾಡ್ತಿದ್ರಂತೆ. ಸದ್ಯ ಬಂಧಿತರಿಂದ 9 ಸಿಮ್ ಬಾಕ್ಸ್ಗಳು, 1 ಮೊಬೈಲ್, 6 ರೌಟರ್ಗಳು, 1 ಲ್ಯಾಪ್ಟಾಪ್, 702 ಸಿಮ್ ಕಾರ್ಡ್ಗಳು ಜಪ್ತಿ ಮಾಡಲಾಗಿದೆ. ಆರೋಪಿಗಳನ್ನ ಮತ್ತಷ್ಟು ವಿಚಾರಣೆ ನಡೆಸಲಾಗ್ತಿದೆ.
ಟೆಕ್ನಿಕಲ್ ಆಧಾರದ ಮೇಲೆ ಕೆಲಸ ಮಾಡಿ ಮೋರ್ ದೆನ್ 702, 702 ಸಿಮ್ ಕಾರ್ಡ್, ಅದು ಬೇರೆ ಬೇರೆ ಕಂಪ್ನಿದು, ಏರ್ಟೆಲ್, BSNL ಮತ್ತು ವೋಡಾಫೋನ್, ಅದು ಸಂಬಂಧಪಟ್ಟು 702 ಸಿಮ್ ಕಾರ್ಡ್ಸ್ ಒಂದು ಸಿಮ್ ಬಾಕ್ಸ್, ನಾವು ಏನು ಹೇಳ್ತೀವಿ ಸಿಮ್ ಬಾಕ್ಸ್ದು ಇಲ್ಲಿಗಲ್ ಆಪರೇಷನ್ ಇತ್ತು. ಇದು ವೈಟ್ ಫೀಲ್ಡ್ ಲಿಮಿಟ್ಸಲ್ಲಿ ಅವರು ಪತ್ತೆ ಮಾಡಿದರು, ವೈಟ್ ಫೀಲ್ಡಲ್ಲಿ. ಇದರಲ್ಲಿ ಮುಖ್ಯವಾಗಿ ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮಿಂದ ದೂರದ ಆಧಾರದ ಮೇಲೆ ಯಾವ ರೀತಿ ಇಂಟರ್ನ್ಯಾಷನಲ್ ಕಾಲ್ಸ್ಗೆ ಅವರು ಲೋಕಲ್ ಕಾಲ್ಸ್ ಅಂತ ಡೈವರ್ಟ್ ಮಾಡಿ ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಮುಖಾಂತರ ರೆವೆನ್ಯೂ ಲಾಸ್ ಆಗಿತ್ತು ಸರ್ಕಾರಕ್ಕೆ. ಸೊ ಅದರಲ್ಲಿ ಸುಮಾರು 6 ತಿಂಗಳಿಂದ ಇದು ನೆಟ್ವರ್ಕ್ ಚಾಲನೆಯಲ್ಲಿತ್ತು. ನಮ್ಮ ಕೆಲವು ಮಾಹಿತಿದ ಆಧಾರ ಮೇಲೆ ನಮ್ಮವರು ccb ಅವರು ಒಳ್ಳೆ ಕೆಲಸ ಮಾಡಿ ಇಬ್ಬರು ಜನಗೆ, ಸದ್ಯಕ್ಕೆ ಇಬ್ಬರು ಜನಗೆ ಅರೆಸ್ಟ್ ಮಾಡಿದರು ಅವರು.
ಇನ್ನು ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ವಂಚನೆ ಮಾಡಿರುವ ಆರೋಪಿಗಳು ತಿಂಗಳಿಗೆ ಲಕ್ಷಾಂತರ ಹಣ ಸಂಪಾದಿಸುತ್ತಿದ್ರು. ಪ್ರಕರಣದಲ್ಲಿ ಇನ್ನೂ ಹಲವು ಆರೋಪಿಗಳು ಭಾಗಿಯಾಗಿರುವ ಶಂಕೆ ವ್ಯಕ್ತವಾಗಿದ್ದು, ಆರೋಪಿಗಳ ಪತ್ತೆಗೆ ccb ಮುಂದಾಗಿದೆ.
Ajay Gowda, crime bureau, guarantee news.